ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ನಲ್ಲಿ ಮೊಬೈಲ್ ಕಳ್ಳರು ಹೆಚ್ಚಾಗುತ್ತಿದ್ದಾರೆ, ಇದರ ಬಗ್ಗೆ ಕ್ರಮ ಕೈಗೊಳ್ಳಿ. ಹೌದು, ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಮತ್ತು ಸುತ್ತಮುತ್ತಲ ಏರಿಯಾಗಳಲ್ಲಿ ಮೊಬೈಲ್ ಕಳ್ಳರು ಮತ್ತು ಈ ಪಿಕ್ ಪಾಕೆಟ್ಸ್ಗಳ ಒಂದು ಸಮಸ್ಯೆ ಇದೆ. ಇದ್ರ ಬಗ್ಗೆ ನಾವು ಪ್ರಕರಣಗಳನ್ನು ಕೂಡ ನಾವು ದಾಖಲಿಸ್ತಾ ಇದ್ದೀವಿ. ಮುಂಚೆ ಹೆಚ್ಚು ಈ ರೀತಿಯ ಪಿಕ್ ಪಾಕೆಟಿಂಗ್ ಪ್ರಕರಣಗಳನ್ನು ಪೊಲೀಸರು ದಾಖಲಿಸ್ತಾ ಇರಲಿಲ್ಲ, ಆದರೆ ಈಗಲೇ ಎಲ್ಲ ಆ ರೀತಿಯ ಪ್ರಕರಣಗಳನ್ನು ದಾಖಲಿಕೆ ದಾಖಲಿಸಲಿಕ್ಕೆ ಹೇಳಿದೆ. ಈಗಾಗಲೇ ಕೆಲವು ಗ್ಯಾಂಗ್ಗಳು ಈ ರೀತಿ ಏನು ಆಪರೇಟ್ ಮಾಡ್ತಾ ಇದ್ವು ಅಂತ ಕಡೆಗಳಲ್ಲಿ ಅವುಗಳನ್ನು ನಾವು ಪತ್ತೆ ಹಚ್ಚಿದ್ದೇವೆ. ಮುಂದಿನ ಸಮಯದಲ್ಲಿಯೂ ಕೂಡ ನಾವು ಇದ್ರ ಬಗ್ಗೆ ಜಾಗರೂಕರಾಗಿರ್ತೇವೆ ಮತ್ತು ಅಲ್ಲಿ ಬೀಟ್ ವ್ಯವಸ್ಥೆಯನ್ನು ಕೂಡ ಹೆಚ್ಚು ಮಾಡಲಿಕ್ಕೆ ನಾನು ಸೂಚನೆಗಳನ್ನು ಕೊಡ್ತೇನೆ. ಜೊತೆಗೆ ಸಾರ್ವಜನಿಕರಲ್ಲಿ ನಮ್ಮ ಒಂದು ಕೋರಿಕೆ, ಇಂತಹ ಸಾರ್ವಜನಿಕ ಸ್ಥಳಗಳಲ್ಲಿ ಬಸ್ ಸ್ಟ್ಯಾಂಡ್ಗಳಿರ್ಬೋದು ಅಥವಾ ಈ ರೀತಿಯ ಯಾವುದೇ ಪ್ರದೇಶದಲ್ಲಿ ಸ್ವಲ್ಪ ತಮ್ಮ ವೈಯಕ್ತಿಕ ವಸ್ತುಗಳು, ಅದರಲ್ಲಿಯೂ ಮುಖ್ಯವಾಗಿ ಬೆಲೆ ಬಾಳ್ತಕ್ಕಂತಹ ವಸ್ತುಗಳೇನಿದೆ ಅವುಗಳ ಸುರಕ್ಷತೆಯ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಿ. ಅಲ್ಲಲ್ಲಿ ವಸ್ತುಗಳನ್ನು ಹಾಗೆ ಬಿಟ್ಟು ಹೋಗ್ತಕ್ಕಂಥದ್ದು ಅಥವಾ ಈ ಕಾರ್ಗಳಲ್ಲಿ ಲಾಕ್ ಮಾಡ್ದೇನೆ ಹೋಗ್ತಕ್ಕಂಥದ್ದು ಅಥವಾ ಸುರಕ್ಷಿತವಾಗಿಲ್ತಕ್ಕಂತಹ ಪ್ರದೇಶದಲ್ಲಿ ನಿಲ್ಲಿಸ್ತಕ್ಕಂಥದ್ದು, ಅಂಥ ಸಣ್ಣ ಪುಟ್ಟ ಕಾಮನ್ ಸೆನ್ಸ್ ಪ್ರಿಕಾಷನ್ಸ್ ತೆಗೆದುಕೊಂಡ್ರೆ ಈ ರೀತಿಯ ಒಂದು ಏನು ಕಳೆದುಕೊಳ್ತಕ್ಕಂತಹ ಪ್ರಮೇಯ ಬರೋದಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ.